ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಮಾದ್ವಯಂ ಆಯಿತು, ಈಗ ಭಾದ್ವಯಂ. ಈ ಭಾದ್ವಯಂ ಅಂತೇಳಿದರೆ ಒಂದು ಭವಿಷ್ಯ ಪುರಾಣ, ಇನ್ನೊಂದು ಭಾಗವತ ಪುರಾಣ. ಇನ್ನು ಭವಿಷ್ಯ ಪುರಾಣ ಅಂತ ಹೇಳಿದರೆ ಮತ್ಸ್ಯಾವತಾರ ಆಯಿತು. ಮತ್ಸ್ಯಾವತಾರದ ನಂತರ ಈ ಶರೀರಕ್ಕೊಂದು ಭವಿಷ್ಯ ಅಂತ ಉಂಟು. ಅಂದರೆ ಮುಂದೆ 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 ಹೋಗಿ ಸಾವು ಬರುವ ತನಕ ಅಂತೇಳಿದರೆ ಕಲ್ಕಿ ಅವತಾರ ಮುಗಿಯುವ ತನಕ ಒಂದು ಭವಿಷ್ಯ ಅಂತ ಉಂಟು. ಇನ್ನು ಅದರ ನಂತರ ಮತ್ತೆ ಮುಂದಿನ ಭವಿಷ್ಯ ಅಂತ ಉಂಟು. ಹಾಗೆ ಈ ಶರೀರ ಪ್ರತಿ ಬಾರಿಯೂ ಕಾರ್ಯಾಚರಿಸುವಾಗ ಪ್ರತಿ ಕ್ಷಣವೂ ಮುಂದಿನ ಭವಿಷ್ಯವನ್ನು ನೋಡಿಕೊಂಡು ಮುಂದಿನ ಭವಿಷ್ಯಕ್ಕೋಸ್ಕರ ನಾವು ಇವತ್ತಿನ ದಿನಗಳನ್ನು ಇವತ್ತಿನ ದಿನದಲ್ಲಿ ನಿಂತು ಬದುಕ್ತಾ ಇರ್ತೇವೆ. ಆ ಎಲ್ಲ ಇವತ್ತಿನ ದಿನದ ಬದುಕಿನ ಹಿಂದೆ ಇರುವುದು ನನ್ನ ಭವಿಷ್ಯ, ಅದಕ್ಕೆ ಭವಿಷ್ಯ ಪುರಾಣ ಅಂತ. ಹೀಗೆ ಆ ಇಡೀ ಜೀವಿತಾವಧಿಯನ್ನು ನಾನು ಕಳೆಯಬೇಕಿದ್ರೆ ನನ್ನ ಪೂರ್ವ ಜನ್ಮದ ಕರ್ಮಗಳು ಇಲ್ಲಿ ಬಾಧಿಸ್ತದೆ. ಆ ಪೂರ್ವ ಜನ್ಮದ ನನ್ನ ಕರ್ಮಗಳು, ಪೂರ್ವ ಜನ್ಮದ ನನ್ನ ಪಿತೃಗಳ ಕರ್ಮಗಳು, ಅದೆಲ್ಲವೂ ಈ ಶರೀರದೊಂದಿಗೆ ಬಂದಿರ್ತದೆ. ಆಗ ಏನಾಗ್ತದೆ, ಈ ಶರೀರ ಕೊನೆಯವರೆಗೆ ಬಾಳಿಕೆ ಬರ್ತದೆ ಅಂತ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಕಲ್ಕಿ ಅವತಾರದವರೆಗೂ ಇರ್ತೇವೋ ಇಲ್ವೋ ನಮಗೆ ಗೊತ್ತಿಲ್ಲ. ಯಾಕೆ ಅಂತೇಳಿದರೆ ಇಲ್ಲಿ ಈ ಶರೀರದಲ್ಲಿ ಕರ್ಮಗಳಿದೆ. ಇನ್ನು ಈ ಕರ್ಮಗಳನ್ನು ಹೇಗೆ ಮುಗಿಸುವುದು, ಆ ಪಿತೃಗಳ ದೋಷಗಳನ್ನೆಲ್ಲ ಹೇಗೆ ಮುಗಿಸುವುದು, ಅಥವಾ ಇಲ್ಲಿರುವಂತಹ ಪಿತೃಗಳಿಗೆ ಮೋಕ್ಷ ಆಗದಿದ್ದರೆ ಅವರನ್ನು ಮೋಕ್ಷಕ್ಕೆ ಹೇಗೆ ಕಳಿಸುವುದು, ಇದೆಲ್ಲವೂ ಭಾಗವತ ಪುರಾಣದ ಕತೆ. ಈ ಭಾಗವತ ಪುರಾಣವನ್ನು ಕೇಳಿದರೆ, ಭಾಗವತ ಸಪ್ತಾಹ ಮಾಡಿದರೆ ಪ್ರೇತಗಳೆಲ್ಲ ಮೋಕ್ಷಕ್ಕೆ ಹೋಗ್ತದೆ, ಕರ್ಮಗಳನ್ನೆಲ್ಲ ಈ ಶರೀರ ಕಳೆದುಕೊಳ್ತದೆ. ಹೀಗೆ ಭವಿಷ್ಯಕ್ಕೆ ಮುಂದೆ ಹೋಗಬೇಕಿದ್ರೆ ನಾವು ಭಾಗವತ ಪುರಾಣದ ಮುಖಾಂತರ ಅದಕ್ಕೆ ದಾರಿ ಮಾಡಿಕೊಡ್ಬೇಕು. ಇದು ಇಲ್ಲಿ ಭಾದ್ವಯಂ. ಇನ್ನು ಈ ಕ್ರಿಯೆ ಪ್ರತಿಯೊಬ್ಬರ ಒಳಗೆ ನಡೆಯುವಂಥ ಕ್ರಿಯೆ. ಇನ್ನು ಈ 18 ಪುರಾಣದ ಕಥೆಯೂ ಅಷ್ಟೇ, ಇದು ಯಾರ ನಿಯಂತ್ರಣದಲ್ಲಿ ನಡೆಯುವುದಲ್ಲ, ತನ್ನಿಂತಾನೇ ನಡೆಯುವಂಥ ಕ್ರಿಯೆಗಳು, ಸ್ವಯಂಚಾಲಿತವಾಗಿ ನಡೆಯುವಂಥ ಕ್ರಿಯೆಗಳು. ಮತ್ತು ಇನ್ನು ನಾನು ಎಚ್ಚರದಲ್ಲಿರುವವ ಇಲ್ಲಿ ಒಬ್ಬ ಪಾತ್ರಧಾರಿ ಮಾತ್ರ, ಒಂದು ಆ್ಯಕ್ಟರ್, ಒಂದು ನಟ ಮಾತ್ರ ಇಲ್ಲಿ. ಹೀಗೆ ಮತ್ಸ್ಯ ಪುರಾಣದಲ್ಲಿ ಹುಟ್ಟಿ ಮಾರ್ಕಾಂಡೆಯ ಪುರಾಣದ ಕಡೆಗೆ ಚಲಿಸ್ತಾ, ಇನ್ನು ಆ ಮಾರ್ಕಾಂಡೆಯ ತತ್ವವನ್ನು ಪಡೀಲಿಕ್ಕೆ ಮತ್ಸ್ಯ ಪುರಾಣದಿಂದ ಮಾರ್ಕಾಂಡೆಯ ತತ್ವದವರೆಗೆ ಇರುವಂಥ ಆ ಭವಿಷ್ಯ ಏನುಂಟು ನನ್ನದು, ಅದು ಭವಿಷ್ಯ ಪುರಾಣ.
ಇನ್ನು ಆ ಮಾರ್ಕಾಂಡೇಯ ತತ್ವವನ್ನು ನಾನು ಪ್ರಾಪ್ತಿಗೊಳಿಸಬೇಕಿದ್ರೆ ಒಳಗಿರುವಂಥ ಕರ್ಮಗಳನ್ನು, ಪಿತೃದೋಷಗಳನ್ನು, ಪಿತೃಗಳನ್ನು ಮುಗಿಸಬೇಕು. ಹಾಗೆ ಮುಗಿಸ್ಲಿಕ್ಕೆ ಇಲ್ಲಿ ಭಾಗವತ ಪುರಾಣ ಅಂತ ಹೇಳಿ ಇಂಥ ಪುರಾಣದ ಕತೆ ನಮ್ಮ ನಿಮ್ಮೊಳಗೆ ಎಲ್ಲರೊಳಗೂ ನಡೆಯುವಂಥ ಕತೆ ಇದು. ಹೀಗೆ ಭಾಗವತ ಪುರಾಣದ ಮುಖಾಂತರ ನಮ್ಮ ಶರೀರವನ್ನು ಮತ್ತೆ ಸರಿ ಹೊಂದಿಸುವ ಕ್ರಿಯೆ. ಅಂದರೆ ಒಂದು ವಾಹನವನ್ನು ನಾವು ಸರ್ವಿಸ್ ಮಾಡುವುದಂತ ಹೇಳ್ತೇವೆ ಅಲ್ವಾ, ಹಾಗೆ ಇದನ್ನು ಪುನಃ ಸರ್ವಿಸಿಗೆ ಇಡುವುದಂತ ಹೇಳಿದರೆ ಭಾಗವತ ಸಪ್ತಾಹವನ್ನು ಕೇಳುವುದು. ಹಾಗೆ ಕೇಳಿದಾಗ ನಾವು ಅದನ್ನೆಲ್ಲ ಭಾವಿಸ್ತೇವೆ, ನಾವು ಕಲ್ಪಿಸ್ತೇವೆ, ನಾವು ನೆನೆಸ್ತೇವೆ, ನಮ್ಮಲ್ಲಿ ಭಕ್ತಿ ಮತ್ತೆ ಹುಟ್ಟುತ್ತದೆ, ಆ ಶರಣಾಗತಿ ನಮ್ಮಲ್ಲಿ ಜಾಗೃತ ಆಗ್ತದೆ. ಇದಕ್ಕೋಸ್ಕರ ನಮಗೆ ಆ ಭಾಗವತ ಪುರಾಣ ನಾವು ಕಲಿಬೇಕು. ಹಾಗೆ ಆ ಭಾಗವತ ಪುರಾಣವನ್ನು ನಾವು ಕೇಳಬೇಕು. ಮತ್ತೆ ನಮ್ಮ ಈ ಶರೀರದ ಪ್ರತಿಯೊಂದು ಕ್ರಿಯೆಗಳನ್ನು ಸರಿ ಹೊಂದಿಸಬೇಕು. ಆಗ ಮಾತ್ರ ನಮಗೆ ಭವಿಷ್ಯ ಅನ್ನೋದಿದೆ. ಇನ್ನು ಮುಂದಿನ ಪುರಾಣದ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.